Hi friends, welcome back to Ramya's cooking channel. ಇವತ್ತು ನಾನು ನಿಮಗೆ ದಂಟು ಸೊಪ್ಪಿಂದ ಯಾವ ರೀತಿ ಚಟ್ನಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ದಂಟು ಸೊಪ್ಪಿಂದ ನೀವು ಪಲ್ಯ ತಿಂದಿರ್ತೀರಾ, ಇಲ್ಲ ಸೊಪ್ಪು ಸಾರು ತಿಂದಿರ್ತೀರ, ಈ ಥರ ಚಟ್ನಿ ಮಾಡ್ಕೊಂಡು ತಿನ್ನಿರಿ. ನಾಲ್ಕರಿಂದ ಐದು ದಿನ ಹೊರ್ಗಡೆನೇ ಇಟ್ಕೋಬೋದು, ಫ್ರಿಜ್ಜಲ್ಲಿ ಏನೋ ಅವಶ್ಯಕತೆಯೇ ಇಲ್ಲ. ತುಂಬ ಚೆನ್ನಾಗಿರುತ್ತೆ ಇದು ಚಟ್ನಿ. ಇದು ಅನ್ನಕ್ಕೆ ಆಗಲಿ ಮುದ್ದೆಗೆ ಆಗಲಿ ಸೂಪರ್ ಕಾಂಬಿನೇಷನ್ನು. ಸೊಪ್ಪು ಸಾರು ತಿಂದಿರೋರು ಈ ಥರ ಚಟ್ನಿ ಮಾಡಿ ತಿಂದರೆ ಹಳ್ಳಿ ಶೈಲಿಯಲ್ಲಿ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಯಾವ ರೀತಿ ಮಾಡೋದು ನೋಡೋಣ. ನೋಡಿ, ಈ ಸೊಪ್ಪು ಚಟ್ನಿ ಮಾಡ್ಕೋಬೇಕಂದ್ರೆ ಸೊಪ್ಪು ಸ್ವಲ್ಪ ಎಳೆ ಸೊಪ್ಪಾಗಿರಬೇಕು. ತುಂಬ ಸ್ವಲ್ಪ ಬಲ್ತಿರೋ ಸೊಪ್ಪೆಲ್ಲ ಚೆನ್ನಾಗಿರೋದಿಲ್ಲ. ಎಳೆ ಸೊಪ್ಪಾದ್ರೇ ಇದಕ್ಕೆ ಚಟ್ನಿಗೆ ಚೆನ್ನಾಗಿರೋದು. ನೋಡಿ, ಈ ಥರ ಒಂದು ಕಟ್ ತೊಗೊಂಡಿದ್ದೀನಿ ನಾನು. ಕಟ್ ಮಾಡಿ ಈ ಥರ ನೀಟಾಗಿ ಅದರಲ್ಲಿ ಮಣ್ಣೆಲ್ಲ ಇರುತ್ತೆ, ಅದನ್ನೆಲ್ಲ ಒಂದ್ಸಲ ಕ್ಲೀನ್ ಮಾಡಿಕೊಂಡು ಸುತ್ತ ಸಣ್ಣ ಸಣ್ಣ ಕಟ್ ಮಾಡಿ ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಈಗ ನೋಡಿ, ವಾಶ್ ಮಾಡಿ ಒಂದು ಪ್ಲೇಟಿಗೆ ತೊಗೊಂಡಿದ್ದೀನಿ. ಇವಾಗ ಇದನ್ನು ಮಾಡೋ ವಿಧಾನ ನೋಡೋಣ. ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಇದು ಆಯಿಲಲ್ಲೇ ಫ್ರೈ ಮಾಡ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಆಯಿಲ್ ಜಾಸ್ತಿನೇ ಬೇಕಾಗುತ್ತೆ. ಒಂದು ಏಳು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಗುಂಟೂರು ಮೆಣಸಿನ್ಕಾಯಿ ಒಂದು ನಾನು ನಾಲ್ಕು ತೊಗೊಂಡಿದ್ದೀನಿ. ನೀವು ಖಾರಕ್ಕೆ ಅನುಗುಣವಾಗಿ ನೋಡಿ ಹಾಕ್ಕೊಳ್ಳಿ ಒಣಮೆಣ್ಸಿನ್ಕಾಯಿ. ಈಗ ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಕಾಲು ಟೀ ಸ್ಪೂನಷ್ಟು ಮೆಣಸು ಹಾಕ್ಕೊಂಡಿದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೊಂಡ್ರೆ ಟೇಸ್ಟ್ ಇನ್ನೂ ಸೂಪರಾಗಿರುತ್ತೆ. ನಾನು ಒಂದು ಮೂರು ಈರುಳ್ಳಿ ತೊಗೊಂಡಿದ್ದೀನಿ, ನೀವು ದೊಡ್ಡದಾದ ಎರಡು ತಗೊಳ್ಳಿ. ನೋಡಿ, ಈರುಳ್ಳಿ ಹಾಕ್ಕೊಂಡು ಈರುಳ್ಳಿ ಸ್ವಲ್ಪ ಹಸಿ ವಾಸನೆ ಹೋದ್ಮೇಲೆ ನಾನು ಟೊಮೊಟೊ ತೊಗೊಂಡಿದ್ದೀನಿ. ಟೊಮೊಟೊ ನೀವೇನಾದರೂ ಫಾರಮ್ ತೊಗೊಂಡ್ರೆ ಹುಣಸೆಹಣ್ಣು ಸ್ವಲ್ಪ ಹಾಕ್ಕೋಬೇಕಾಗುತ್ತೆ. ನಾಟಿ ಟೊಮೊಟೊ ತೊಗೊಂಡ್ರೆ ಹಾಕ್ಕೊಳ್ಳೋಂಥ ಅವಶ್ಯಕತೆ ಇರೋದಿಲ್ಲ, ಯಾಕಂದರೆ ನಾಟಿ ಟೊಮೊಟೊದಲ್ಲಿ ಹುಳಿ ಇರೋದ್ರಿಂದ ನಾವು ಹುಣಸೆಹಣ್ಣು ಹಾಕ್ಕೊಳ್ಳೋಂಥ ಅವಶ್ಯಕತೆ ಇರೋದಿಲ್ಲ. ಈಗ ನೋಡಿ, ಸ್ವಲ್ಪ ಟೊಮೊಟೊ ಎಲ್ಲ ಸ್ವಲ್ಪ ಒಂದು ಕಾಲು ಭಾಗ ಬೆಂದಮೇಲೆ ನಾವು ವಾಶ್ ಮಾಡಿಕೊಂಡಿರುವಂಥ ದಂಟು ಸೊಪ್ಪು ಏನಿದೆ ಆ ದಂಟು ಸೊಪ್ಪು ಹಾಕ್ಕೊಂಡು ನಿಧಾನವಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಕೆಳಗಡೆಯಿಂದ ನೀಟಾಗಿ ಸೊಪ್ಪೆಲ್ಲ ನೀಟಾಗಿ ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡು ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಬಿಟ್ಟು ಇದನ್ನು ಲಿಡ್ ಮುಚ್ಚಿ ಒಂದು ಹದಿನೈದು ನಿಮಿಷ ಬೇಯಿಸ್ಕೊಳ್ಳೋಣ. ಇದು ಎಳೆದ್ರಾಗಿ ಆಗಿರೋದ್ರಿಂದ ಬೇಗ ಬೆಂದೋಗ್ಬಿಡುತ್ತೆ ಸೊಪ್ಪು. ಹೋಗಿ ಮಧ್ಯದಲ್ಲಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ, ಓಪನ್ ಮಾಡಿ. ನೋಡಿ, ಈ ಥರ ಸೊಪ್ಪಲ್ಲಿರೋಂತಹ ನೀರಂಶನೇ ಎಲ್ಲ ಬಿಟ್ಕೊಂಡು ಈ ಸೊಪ್ಪು ಬೇಯುತ್ತೆ. ಈಗ ಮತ್ತೆ ಲಿಡ್ ಮುಚ್ಚಿ ಒಂದು ಹತ್ತು ನಿಮಿಷ ಸಾಕು. ಹತ್ತು ನಿಮಿಷದಲ್ಲಿ ನೀಟಾಗೆಲ್ಲ ಬೆಂದೋಗುತ್ತೆ. ನೋಡಿ, ಈಗ ಹತ್ತು ನಿಮಿಷ ಆಗಿದೆ. ನೋಡಿ, ಈ ಥರ ಎಣ್ಣೆ ಎಲ್ಲ ಬಿಟ್ಕೊಂಡು ನೀಟಾಗಿ ಸೊಪ್ಪೆಲ್ಲ ಬೆಂದೋಗಿದೆ. ಈಗ ತೋರಿಸ್ತೀನಿ ಎಷ್ಟು ಬೆಂದಿರಬೇಕು ಸೊಪ್ಪು ಅಂತ. ಹದಿನೈದು ನಿಮಿಷ ಸಾಕು, ಜಾಸ್ತಿ ಏನು ಟೈಮ್ ಹಿಡಿಯೋದಿಲ್ಲ ಇದು ಎಳೆ ಸೊಪ್ಪಾಗಿರೋದ್ರಿಂದ. ನೋಡಿ, ಇಷ್ಟು ಬೆಂದರೆ ಸಾಕಾಗುತ್ತೆ. ಈಗ ಇದನ್ನು ಕಂಪ್ಲೀಟಾಗಿ ಆರಕ್ಕೆ ಬಿಡಬೇಕಿದು. ನಾವು ಇದನ್ನು ತಣ್ಣಗಾದ ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಈಗ ನೋಡಿ, ಒಂದು ಐದು ನಿಮಿಷ ಆಗಿದೆ, ನೀಟಾಗೆಲ್ಲ ಆರಿದೆ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡು ನಾವು ಇದೇನು ಆರಿಸಿಟ್ಕೊಂಡಿದ್ದೀವಲ್ಲ ಈ ಸೊಪ್ಪು, ಇದ್ರಲ್ಲಿ ಹಾಕ್ಕೊಳ್ಳೋಣ. ಹಾಕ್ಕೊಂಡು ತುಂಬ ನುಣ್ಣಗೆ ಏನು ಬೇಡ, ಒಂದು ಸ್ವಲ್ಪ ತರಿ ತರಿಯಾಗಿದ್ದೂ ಅಷ್ಟೇ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ನಾವು ಆಗಲೇ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀವಿ. ಈಗ ನಾವು ಉಪ್ಪು ನೋಡಿಕೊಂಡು ಹಾಕ್ಕೋಬೇಕಾಗತ್ತೆ. ಹಾಕ್ಕೊಂಡು ನೋಡಿ, ಈ ಥರ ರುಬ್ಕೊಂಡಿದ್ದೀನಿ ನೀಟಾಗಿ.
ಈ ಥರ ರುಬ್ಕೊಂಡಿದ್ದಾದಮೇಲೆ ಇದಕ್ಕೆ ಒಂದು ಸಿಂಪಲಾಗಿ ಒಂದು ಒಗ್ಗರಣೆ ಕೊಡಬೇಕಾಗುತ್ತೆ ನಾವು. ಈಗ ನೋಡಿ, ಒಂದು ಬಾಣಲೆ ಇಟ್ಕೊಂಡಿದ್ದೀನಿ ಚಿಕ್ಕದಾಗಿ. ಅದಕ್ಕೆ ನಾವಾಗೆ ಸೊಪ್ಪು ಹುರ್ಕೊಂಡಿದ್ವಲ್ಲ ಅದೇ ಬಾಣಲೆಯಲ್ಲೇ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ. ಹಾಕ್ಕೊಂಡು ಒಂದು ಸ್ವಲ್ಪ ಸಾಸಿವೆ, ಈ ಸಾಂಬಾರು ಈರುಳ್ಳಿ ತೊಗೊಂಡಿದ್ದೀನಿ ನಾನು. ಇದು ಹಾಕ್ಕೊಂಡ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ನಾರ್ಮಲಾಗಿರೋ ಈರುಳ್ಳಿನ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಸ್ವಲ್ಪ ಬಾಡಿಸಿದ್ಮೇಲೆ ಇವಾಗ ನಾವೇನು ರುಬ್ಬಿಕೊಂಡಿದ್ದೀವಲ್ಲ ಆ ಚಟ್ನಿನ ಇದಕ್ಕೆ ಹಾಕ್ಕೊಡೋಣ. ಸೊಪ್ಪು ಚಟ್ನಿನ ಹಾಕ್ಕೊಂಡು ಒಂದು ಎರಡೇ ಎರಡು ನಿಮಿಷ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಯಾಕಂದರೆ ನಾವು ಇದನ್ನು ಆಲ್ರೆಡಿ ಎಣ್ಣೆಲೆಲ್ಲ ಹುರಿದಿದ್ದೀವಿ, ಮತ್ತೇನು ಜಾಸ್ತಿ ಹುರ್ ಹುರ್ಕೊಳ್ಳೋ ಅಂಥ ಅವಶ್ಯಕತೆ ಏನಿಲ್ಲ. ಒಂದು ಎರಡು ನಿಮಿಷ ಸಾಕಾಗುತ್ತೆ. ನೋಡಿ, ಇದು ಎಣ್ಣೆ ಎಲ್ಲ ಈ ಥರ ನೀಟಾಗಿ ಬಿಟ್ಕೊಂಡಿದೆ, ಫ್ರೈ ಆಗಿದೆ ಅಂತ ಅರ್ಥ. ಈಗ ಈ ಚಟ್ನಿನ ಮುದ್ದೆ ಜೊತೆ ಅನ್ನದ ಜೊತೆ ತಿಂದರೆ ಅಂತೂ ಸೂಪರಾಗಿರುತ್ತೆ. ಯಾರು ಸೊಪ್ಪು ಸಾರು ತಿಂದೇ ಇರೋರು ಇಲ್ಲ ಸೊಪ್ಪಿನ ಪಲ್ಯ ತಿಂದೇ ಇರೋರು ಈ ಥರ ಚಟ್ನಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ನಾಲ್ಕೈದು ದಿನ ಇದನ್ನು ಸ್ಟೋರ್ ಮಾಡ್ಕೋಬೋದು, ಏನು ಹಾಳಾಗೋದಿಲ್ಲ. ಯಾಕಂದರೆ ನಾವೆಲ್ಲ ಫ್ರೈ ಮಾಡ್ಕೊಂಡಿದ್ದೀವಿ ಎಣ್ಣೆಯಲ್ಲಿ, ನೀರು ಹಾಕ್ದಿರೇ, ಅದಕ್ಕೋಸ್ಕರ ನಾಲ್ಕೈದು ದಿನ ಹಾಗೇ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. Thank you.